ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
ಹುಡುಗುತ್ತಿವೆ. ಅಂಬೇಡ್ಕರ್ ಭವನಕ್ಕೆ ಜಾಗ ನೀಡಲೇಬೇಕು. ಅಂಬೇಡ್ಕರ್ ಭವನಕ್ಕೆ ಜಾಗ, ಸರ್ಕಾರಿ ಜಾಗ ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಬೇ, ಜೈ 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 ಬೇ, ಜೋರ್ ಸೆ ಬೋಲೋ ಜೈ ಬೇ, ಜೈ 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 ಬೇ. ಬೇಕೇ ಬೇಕು.
ಬಂಧುಗಳೇ, ಇವತ್ತು ಪರಮ ಪೂಜ್ಯ ಬೋಧಿಸತ್ವ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಭವನ ನಿರ್ಮಾಣ ಮಾಡಲಿಕ್ಕೆ ಮನಗೂಳಿ ಅಗಸಿಯಲ್ಲಿ ಸರ್ಕಾರಿ ಜಾಗೆಯ ಒಂದು ಜಾಗದಲ್ಲಿ ಈಗಾಗಲೇ ಅದಕ್ಕೆ ಒಂದು ಪಹಣಿ ಪತ್ರ ಇದೆ. ಆ ಪಹಣಿ ಪತ್ರ ಇದ್ರೂ ಸಹ ಅಲ್ಲಿ ಎರಡು ಕೋಮಿನ ಜನಾಂಗದವರು, ಅಂದ್ರೆ ಇವತ್ತು ದಲಿತರು ಮತ್ತು ಮೈನಾರಿಟಿ ಮುಸ್ಲಿಂ ಜನಾಂಗದವರು ಇವತ್ತವರು ನಮ್ದು ವಕ್ಫ್ ಬೋರ್ಡ್ಗೆ ನಮ್ ಜಾಗ ಅಂತ ಹೇಳಿ ಮೊನ್ನೆ ಏನೋ DC ಅವರು ಒಂದು ಮೀಟಿಂಗ್ ಕರೆದಾಗ ಅವರು ನಮ್ಮವ್ರಿಗೆ 3 ಜನ ಮತ್ತು ಮೈನಾರಿಟಿ ಅವ್ರಿಗೆ 3 ಜನರಿಗೆ ಕರೆದು ಒಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇದು ನಾವು ಸ್ವಾಗತಿಸ್ತೀವಿ, ಅದಕ್ಕೇನಿಲ್ಲ. ಇವಾಗ DC ಅವ್ರು ಏನ್ ಹೇಳಿದಾರೆ ಅಂದ್ರೆ ಅವ್ರಿಗೂ ನಿಮ್ಗೆ ಏನಾದ್ರು ವಕ್ಫ್ ಬೋರ್ಡ್ ಏನಾದ್ರು ಕಾಗದ ಪತ್ರ ತಂದು ತೋರಿಸ್ರೆ ಟೈಮಿಂಗ್ ಅಂತ ಕೇಳಿದ್ರು ಅಂತ ಹೇಳಿದ್ರು. ಬಟ್ ಆದ್ರೆ ಇವತ್ತು ಆ ಟೈಮ್ ಗತಿಸಿ ಹೋಯ್ತು, 2-3 ದಿವಸ ಆಯ್ತು. ಇವತ್ತು ಏನು ನಮ್ಮ ದಲಿತ ಬಂದವರು 14 ದಿವಸ ಆಯ್ತು, ಇವತ್ತು 14ನೇ ದಿವಸ ಕಾಲಿಟ್ಟೈತಿ. ಆದ್ರೆ ಜಿಲ್ಲಾಡಳಿತ ಇವಾಗ ದಲಿತರ ಬಗ್ಗೆ ಯಾವುದೇ ಒಂದು ವಿಚಾರವನ್ನು ಮಾಡದೆ ಅದು ಮಲತಾಯಿದವರನ್ನೇ ಆಚರಿಸಿದ್ದು ಅದು ಖಂಡನೀಯ. ಅದಕ್ಕಾಗಿ ಇವತ್ತು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿಯಿಂದ ನಾವು ಸಂಪೂರ್ಣವಾದ ಬೆಂಬಲವನ್ನು ಮೊನ್ನೆ ಕೊಟ್ಟಿದ್ವು. ಆದ್ರೂ ಇವತ್ತಿನ ಸಹ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗ್ತೈತೆ ಅನ್ನುವಂತ ಒಂದು ವಿಚಾರವನ್ನು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇವೆ. ಇವತ್ತು ನಮ್ಮ ಪ್ರದೀಪ್ ಚಲವಾದಿ ಅನ್ನುವಂತ ಯುವಕ ಇವತ್ತು ರಾಜ್ಯಪಾಲರಿಗೆ ಒಂದು ರಕ್ತದಲ್ಲಿ ಒಂದು ಮನವಿ ಪತ್ರವನ್ನು ಬರೆದಿದ್ದಾನೆ, ಏನಪ್ಪಾ ನಮ್ಗೆ ಜಾಗ ಅಲ್ಲಿ ಕೊಡ್ಬೇಕು ಅಂತ ಹೇಳಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರದೇ ಓದಿದ್ರ ಇವತ್ತೇನು ಜಿಲ್ಲಾಡಳಿತ ಇರ್ಲಿಲ್ಲ, ಯಾವ ವಕ್ಫ್ ಇರ್ಲಿಲ್ಲ, ಯಾವ ಇರ್ತಿರ್ಲಿಲ್ಲ. ಆದ್ರೆ ಅದನ್ನ ಜಿಲ್ಲಾಡಳಿತ ಅರ್ಥ ಮಾಡ್ಕೋಬೇಕಾಗಿತ್ತು. ಇವತ್ತು ಡಾಕ್ಟರ್ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಾ ಸಮುದಾಯಕ್ಕೆ ಇವತ್ತು ಪ್ರತಿಯೊಂದು ಈ ಭೂಮಿ ಮೇಲೆ ಜೀವಿಸುವಂತ ಜೀವಿಗೆ ಅವರು ಸಮಾನತೆ ಮತ್ತು ವಿಚಾರಗಳನ್ನು ಕೊಟ್ಟವರು. ಅಂತವ್ರಿಗೆ ಒಂದು ಜಾಗವನ್ನು ಕೊಡ್ಲಿಕ್ಕೆ ಇವತ್ತು ಜಿಲ್ಲಾಡಳಿತಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಇದು ಒಂದು ನೈತಿಕತೆ ಅವರು ಹೊರಬೇಕಾಕೈತಿ ಜಿಲ್ಲಾಡಳಿತ. ಅದಕ್ಕಾಗಿ ಕೂಡಲೇ ಈಗ ಇತ್ಯರ್ಥ ಮಾಡದೆ ಹೋದ್ರ ಮುಂಬರುವ ದಿನಮಾನಗಳಲ್ಲಿ ನಾವು ಬೀದಿಗಿಳಿದು ಉಗ್ರ ಹೋರಾಟ ಮಾಡ್ಬೇಕಾಕೈತೆ ಅನ್ನೋ ಒಂದು ಎಚ್ಚರಿಕೆ ಕೂಡ ನಾವು ಜಿಲ್ಲಾಡಳಿತ ಕೊಡ್ತಾ ಇದೀವಿ ಈ ಸಂದರ್ಭದಲ್ಲಿ.
ನಮ್ಮ ಹೆಸರು ಸಂಜು ಕಂಬಾಗಿ, ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ.
ಯುವಕ ಸಂಘ ಮನಗೂಳಕ್ಷಿ ಅಂಬೇಡ್ಕರ್ ಕಾಲನಿ ಹಮ್ಮಿಕೊಂಡಿರುವಂತ ಈ ಧರಣಿ ಸತ್ಯಾಗ್ರಹದ ಉದ್ದೇಶ ಈಗಾಗಲೇ ಜಿಲ್ಲೆಯ ಜನತೆಗೂ ಹಾಗೂ ಕರ್ನಾಟಕ ರಾಜ್ಯದ ಜನತೆಗೂ ಗೊತ್ತಾಗಿದೆ. ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಹಾಗೂ ಹೆಚ್ಚುವರಿ ಸರ್ಕಾರಿ ಜಾಗವನ್ನು ಕುರಿತು ಈ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸಮಸ್ಯೆ ಇದ್ದ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ದಲಿತ ಜನರಿಗೆ ಸರ್ಕಾರಿ ಹೆಚ್ಚುವರಿ ಜಾಗವನ್ನು ನೀಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದರು. 2 ದಿನಗಳಲ್ಲಿ ಈ ಸಮಸ್ಯೆಯನ್ನ ಪರಿಹಾರ ಮಾಡ್ತೀವಂತ ಮಾತನ್ನು ಸಹ ಕೊಟ್ಟಿದ್ದರು. ಈಗಾಗಲೇ ಇನ್ನೂ ಯಾವ ಉತ್ತರವೂ ಅವರಿಂದ ಬಂದಿಲ್ಲ. ಈಗಾಗಲೇ ಆ ಸರ್ಕಾರಿ ಜಾಗೆಯನ್ನ ಕೊಟ್ಟು ಯಾವ ಆದೇಶ ಪತ್ರವನ್ನು ಅವರು ಹೊರಡಿಸಿಲ್ಲ. ಹೀಗಾಗಿ ಈ ದಲಿತ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತಿರುವ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡುವುದೇನೆಂದರೆ, ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಉಪವಾಸ ಸತ್ಯಾಗ್ರಹ ಹಾಗೂ ಉಗ್ರವಾದ ಹೋರಾಟವನ್ನ ಜಿಲ್ಲಾದ್ಯಂತ ಹಾಗೂ ರಾಜ್ಯಾದ್ಯಂತ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಈ ಮಾಧ್ಯಮ ಮೂಲಕ ಹೇಳಲು ಇಚ್ಛಿಸುತ್ತೇವೆ. ನನ್ನ ಹೆಸರು ಪ್ರತಾಪ್ ಚಿಕ್ಕಲ್ಕಿ, ಅಲ್ಲಿ ನಿವಾಸಿ.
ಇವತ್ತು ಕೂಡ 14ನೇ ದಿನದ ಆಯ್ತು. DC ಅವರು ಇಲ್ಲಿ ಮನಗೂಳಕ್ಷಿ ಹತ್ತಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನು ಇನ್ನೂ ಕೂಡ ಅಲ್ಲಿ ಸ್ಥಳಕ್ಕೆ ವಿಸಿಟ್ ಮಾಡಿ ಅದಕ್ಕೆ ಬಂದು ಯಾವ ಯಾವ ರೀತಿ ಇದೆ, ಸರ್ಕಾರದಿದೆ, ಏನಿದೆ ಅಂತ ಎಲ್ಲ ನೋಡಿಕೊಂಡು ತಾವು ಅಬ್ಸರ್ವ್ ಮಾಡಿದ್ರು. ಇನ್ನೂ ಕೂಡ 14ನೇ ದಿನದ ಆಯ್ತು, ಯಾವುದು ನ್ಯಾಯ ದೊರಕಿಸಿಲ್ಲ. ಇವತ್ತಿಗೆ ಕೂತಂತ ಎಲ್ಲ ಒಂದು ಬಡ ಕುಟುಂಬ SC ಜನಾಂಗದವರು ನಾವು ಯಾವುದೇ ಕಾರಣಕ್ಕೂ ಇವತ್ತು ಒಂದು ನ್ಯಾಯ ದೊರಕಿಸ್ತಿಲ್ಲ. ಇನ್ನು ಕೂಡ ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದು ಹೋಗಿ ಇವತ್ತಿಗೆ ಒಂದು 14ನೇ ದಿನದ ದಿವಸದಲ್ಲಿ ಕೂತು ಇವತ್ತು ರಕ್ತದಲ್ಲಿ ನಾವು ಮನವಿ ಪತ್ರ ಬರೆದಿದ್ದೇವೆ ರಾಜ್ಯಪಾಲರಿಗೆ. ಇನ್ನೂ ಕೂಡ ನ್ಯಾಯ ದೊರಕಿಸಿಲ್ಲ ಜಿಲ್ಲಾಧಿಕಾರಿಗಳು. ಈ ನ್ಯಾಯ ದೊರಕಿಸಿಕೊಡ್ಬೇಕಂತ ನಿಮಗೆ ರಕ್ತದಲ್ಲಿ ಮನವಿ ಪತ್ರ ಸಲ್ಲಿಸಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯಪಾಲರಿಗೆ ಇದು ಮುಟ್ಟಿಸ್ಬೇಕಂತ ತಮ್ಮಲ್ಲಿ ನ್ಯಾಯ ಒದಗಿಸಿ ನಾವು ಕಳ್ಕೊಳ್ಳಿ.
ಈಗ ಏನಾಗಬೇಕಾಗಿದೆ ನಿಮಗೆ?
ನಮಗೆ ಇದು ಅಂಬೇಡ್ಕರ್ ಭವನ ಜಾಗ ಕೊಡಬೇಕು, ಹೆಚ್ಚುವರಿ ಕೊಟ್ಟು ಅಂಬೇಡ್ಕರ್ ಭವನ ನಿರ್ಮಾಣವಾಗಬೇಕು.
ತಮ್ಮ ಹೆಸರು?
ಪ್ರದೀಪ್ ಚಲವಾದಿ.
Audio Jungle.